ಒಂದು ಗ್ಲಾಸ್ ತಣ್ಣಗೆ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ಬಿಟ್ಟು ರಿಲಯನ್ಸ್ ಮಾರ್ಟ್ ಬಜಾರ್ಗೆ ಹೋಗಿ ಬರೋಣ ಅಂದ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇದೆ, ಸ್ಕೂಟ್ರ್ ತೊಗೊಂಡು ಹೋಗಬೇಕು. ಒಂದು ಒಂದು ಸ್ವಲ್ಪ ರೈಸು, ಆಮೇಲೆ ಆಟ ಎಲ್ಲ ತರಬೇಕು. ಆಮೇಲೆ ಒಂದು ಟ್ರಾವೆಲ್ಗೆ ಹೋಗ್ತಾ ಇದ್ದೀನಿ, ಅದಕ್ಕೆಲ್ಲ ಸ್ವಲ್ಪ ಚಿವ್ಡ ಅಂದರೆ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಮತ್ತು ಶಂಕರಪೋಳಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಟೂರು ಟ್ರಾವೆಲ್ ಅಂದರೆ ತುಂಬ ಇಷ್ಟ, ಯಾರಿಗಿಷ್ಟ ಇಲ್ಲ? ದುಡ್ಡು ಒಂದಿದ್ದರೆ ಎಲ್ಲ ಇಡೀ ಪ್ರಪಂಚನೇ ಸುತ್ಬೋದು ಅಲ್ವಾ? ಹೇಗೋ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಿಕೊಂಡು ಏನೋ ಒಂದು ಅರೇಂಜ್ಮೆಂಟ್ ಮಾಡಿಕೊಂಡು ಆ ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ನಮ್ಮ ಅಪ್ಪನಿಗೆ ಕೈ ಮುಗ್ಕೊಂಡು ಭೂಮಿ ಮೇಲೆ ದೇವರೇ ನಾನು ಹುಟ್ಟಿಸ್ಬೇಡಪ್ಪ ಅಂದ್ಕೊಂಡು ಹೋಗಿ ಬರೋಣ ಅಂತ ಇದ್ದೀನಿ ನಾನು. ನಮ್ಮ ಅಪ್ಪನಿಗೂ ಚೆನ್ನಾಗಿ ಕೈ ಮುಕ್ಕೊಳ್ಬೇಕು. ಅಪ್ಪ ನನಗೆ ಬದುಕೋದಕ್ಕೆ ಶಕ್ತಿ ಕೊಡಪ್ಪ, ಯಾಕಪ್ಪ ಭೂಮಿ ಮೇಲೆ ಹುಟ್ಟಿಸಿದೆ ನನಗೆ ಅಂತ ನಮ್ಮ ಅಪ್ಪನಿಗೆ ಪ್ರತಿದಿನ ನಾನು ಕೇಳ್ಕೊಳ್ತೀನಿ ಹೀಗೇನೆ. ಸೊ ಇವಾಗ ರಿಲಯನ್ಸ್ ಮಾರ್ಟಿಗೆ ಹೋಗಿ ಬಜಾರ್ಗೆ ಹೋಗಿ ಬರಬೇಕು. ಇಷ್ಟು ಕೆಲಸ ಆಯಿತು ಬೆಳಗ್ಗೆಯಿಂದ. ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಕಣ್ಣಿಂದು ನಾನು ಹೇಳಿದ್ನಲ್ವ, ಅದು ಸ್ವಲ್ಪ ಸ್ಪೆಕ್ಸ್ ಬರೋದಿದೆ, ಶನಿವಾರ ಕೊಡ್ತೀನಿ ಅಂದಿದ್ದಾರೆ, ಅದು ಒಂದು ಕೆಲಸ ಇದೆ. ಎಲ್ಲ ಒಂದೇ ಸಮ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ಬೇಕು ಅಂದ್ರೆ ಅದು ಸ್ವಲ್ಪ ಕಷ್ಟನೂ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನನ್ನ ವ್ಲಾಗ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿಯಾಗಿ ನಾನು ವ್ಲಾಗ್ ಹಾಕ್ತೀನೋ ಇಲ್ವೋ ಗೊತ್ತಿಲ್ಲ, ಯಾವಾಗ ಆಗುತ್ತೆ ಅವಾಗ ಹಾಕ್ತೀನಿ. ಆಮೇಲೆ ಬ್ಲೂ ಬ್ಲೂ ರೇ ಬ್ಲೂ ರೇನ blue ray specs blue ray specs ಅದನ್ನು ನಾನು ಹೇಳಿದ್ರೆ ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಬ್ಲೂ ರೇ ಸ್ಪೆಕ್ಸು. ಸೊ ಅದನ್ನು ಆರ್ಡ್ರ್ ಮಾಡಿ ಅದನ್ನು ಹೇಳಿ ಬಂದಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಇದೇನಪ್ಪ ಬರೀ ಅಡುಗೆ ಮಾಡೋದು, ಮನೆ ಒರೆಸೋದು, ಬಟ್ಟೆ ಒಣಗಿ ಹಾಕೋದು ಇದನ್ನೇ ತೋರಿಸ್ತಾಳೆ ಅಂತ ಅಂದ್ಕೊಳ್ಬೇಡಿ. ಏನು ಒಂದು ರುಟೀನ್ ಇರುತ್ತೋ ಅದನ್ನೇ ನಾನು ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಪೆಟ್ಸ್ ಇದೆ, ಮನೆ ಕೆಲಸ ಜಾಸ್ತಿ ಇರುತ್ತೆ. ಇನ್ನು ಕೆಲವೊಂದು ನನ್ನ ಒಂದು ಪರ್ಸ್ನಲ್ ಲೈಫ್, ಅದನ್ನು ಒಂದು ಪರ್ಸ್ನಲ್ ಲೈಫಲ್ಲಿ ಏನೇನೋ ಒಂದು ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ, ಅದನ್ನು ನಾನು ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ಸೊ ವ್ಲಾಗ್ ಅಂದರೆ ವ್ಲಾಗ್ ಅಷ್ಟೇ, ನಮ್ಮ ಪರ್ಸ್ನಲ್ ಲೈಫ್ನ ಯಾವತ್ತೂ ಜಾಸ್ತಿ ಅದನ್ನು ಶೇರ್ ಮಾಡೋಕ್ಕೆ ಹೋಗಬಾರ್ದು. ಅದು ನನಗಿಷ್ಟ ಇಲ್ಲ. ಪರ್ಸ್ನಲ್ ಆಗಿರೋದು ಒಂದು ಪ್ರೈವೇಸಿ ಅನ್ನೋದು ಇರಬೇಕು ಅಂತ. ಸೊ ಏನೋ ಒಂದು ಎಲ್ಲ ಡೈಲಿ ರುಟೀನ್ ಹೆಣ್ಮಕ್ಳು ಏನು ಕೆಲಸ ಮಾಡ್ತಾ ಇರ್ತಾರೆ, ಅದನ್ನು ಟೈಲರಿಂಗ್ ಏನಾಯಿತು ಅಂತ ಕೇಳಿದ್ರೆ ಅದು ನಡೀತಾ ಇದೆ. ಅದಕ್ಕೆ ಸ್ವಲ್ಪ ಅದು ಕೆಲಸ ಅಂತೂ ನಡೀತಾ ಇದೆ. ನಾನು ಟೈಲರಿಂಗ್ ಚೆನ್ನಾಗಿ ಕಲ್ತ್ಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ. ಹೇಳಿದ್ನಲ್ವ, ನನ್ನ ಲೈಫಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಇರೋದ್ರಿಂದ ನೋಡೋಣ ಏನೇನು ಎಲ್ಲೆಲ್ಲಿ ಹೋಗಿ ಜೀವನ ಒಂದು ಎಲ್ಲಿ ದಡ ಸೇರುತ್ತೋ ಎಲ್ಲಿ ಮುಟ್ಟುತ್ತೋ ಅನ್ನೋದು ಅಷ್ಟೇ. ಇಷ್ಟಿದೆ ಧೈರ್ಯ, ಏನೋ ಬದುಕ್ತಾ ಇದ್ದೀನಿ, ಧೈರ್ಯ ಅಂತೂ ಇದೆ, ಜೀವನ ಮಾಡ್ತಾ ಇದ್ದೀನಿ, ಮಾಡಲೇಬೇಕು. ಭಗವಂತ ಬಾ ನಿನ್ನ ಕೆಲಸ ಮುಗೀತು ಅಂತ ಕರ್ಕೊಂಡು ಹೋಗೋವರೆಗೂ ಇಲ್ಲಿ ನಾವು ನಮ್ದು ಏನೇನು ಕರ್ಮಗಳಿದೆಯೋ, ನಮ್ದು ಏನೇನು ನಮ್ಮ ಬೆನ್ನ ಹಿಂದೆ ಏನೇನು ಒಂದು ಮೂಟೆಗಳಿದೆಯೋ ಅದ್ರ ಭಾರ ಎಲ್ಲ ಒಂದೊಂದಾಗಿ ಇಳಿಸ್ಬಿಟ್ಟು ಹೋ ಅದು ಮಾಡ್ಬೇಕಷ್ಟೇ.
ಸವಲತ್ತು ಜಾಸ್ತಿ ಕೊಡಿ. ತುಂಬ ಬ್ಯುಸಿಯಾಗಿದ್ದೀನಿ, ಅಷ್ಟು ಸುಲಭ ಅಲ್ಲ ಎರಡು ಪೆಟ್ಸ್ನ ಮೇಂಟೈನ್ ಮಾಡಿ ಇಷ್ಟು ದೊಡ್ಡ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರೋದು. ಪೆಟ್ಸ್ನ ನೋಡ್ಕೊಳ್ಳೋಕ್ಕೆ ಯಾರೋ ಒಬ್ಬರು ಟ್ವೆಂಟಿ ಫೈವ್ ತೌಸಂಡ್ ಕೊಟ್ಟು ಒಬ್ಬನ ಮೇಡ್ನ ಏಜೆನ್ಸಿ ಮೂಲಕ ಖಂಡಿತವಾಗ್ಲೂ ಯಾರೂ ಮೇಡ್ಗಳನ್ನ ಬುಕ್ ಮಾಡಬೇಡಿ ಅಂತಲೇ ಹೇಳ್ತೀನಿ. ನಾನು ಒಬ್ಬ ಒಂದು ಬ್ಲಾಗರ್, ಕನ್ನಡ ಬ್ಲಾಗರ್ ಅವ್ರದ್ದು ನೋಡಿದ್ದೀನಿ. ಅವರು ನೀಟಾಗಿ ಎಲ್ಲನೂ ಶೇರ್ ಮಾಡಿದ್ದಾಳೆ. ಅವಳು ಏಜೆನ್ಸಿ ಮೂಲಕ ಬಂದಿರೋ ಮೇಡ್ ಅವ್ರ ಮನೆಯಲ್ಲಿ ಹಾಲಲ್ಲಿ, ಅಂದರೆ ಫಸ್ಟ್ ಗ್ರೌಂಡ್ ಫ್ಲೋರಲ್ಲಿ ಹಾಲ್ ಇದೆ, ಫಸ್ಟ್ ಫ್ಲೋರಲ್ಲಿ ರೂಮು ಹಾಲು ಎಲ್ಲ ಇದೆ. ಹಸ್ಬೆಂಡ್ ಆ್ಯಂಡ್ ವೈಫ್ದು ಪರ್ಸ್ನಲ್ಲು ರೂಮು ಅದು ಮತ್ತು ಗೆಸ್ಟ್ ರೂಮು ಅದೆಲ್ಲ ಇದೆ. ಪಾಪ ಅವರೇನೋ ಅವ್ರ ಹೆಲ್ತ್ ಇಶ್ಯೂ ಅಂತ ಆ ಲೇಡಿ ಈ ಏಜೆನ್ಸಿ ಮೂಲಕ ಇವಳನ್ನ ಮನೆಗೆ ಕರ್ಕೊಂಬಂದರೆ ಮಗುನ ಮತ್ತು ಮನೇಲಿ ಅಡುಗೆ ಎಲ್ಲ ಮಾಡೋದಕ್ಕೆ ಬೇಕು, ಹೆಲ್ಪರ್ ಬೇಕು ಅಂತ ಕರ್ಕೊಂಡು ಬಂದರೆ ಅವಳು ಅದನ್ನು ಅವರು ಎಲ್ಲ ವೀಡಿಯೋ ಕೂಡ ಮಾಡಿ ತೋರಿಸಿದ್ರು. ಆರಾಮಾಗಿ ಅವರೇನೋ ಮೇಲ್ಗಡೆ ಇದ್ದಾಗನ ಹೊರಗಡೆ ಹೋದಾಗ ಅವಳು ಏನು ಮಾಡ್ತಾಳೆ, ದೊಡ್ಡ ಟಿ ವಿನಲ್ಲಿ ಹಿಂದಿ ಹಾಡುಗಳ್ನ ಹಾಕ್ಕೊಂಡು ಸೋಫಾ ಮೇಲೆ ಕಾಲು ಇಷ್ಟು ಅಗಲ ಹಿಂಗೆ ಚಾಚ್ಕೊಂಡು ಆರಾಮಾಗಿ ಮಹಾರಾಣಿ ಥರ ಹಿಂಗೆ ನೋಡಿಕೊಂಡು ಮೇಡ್ಗಳು ಮೇಡ್ಗಳು ಈ ಥರ ಏಜೆನ್ಸಿ ಮೂಲಕ ಬರೋ ಮೇಡ್ಗಳು ಈ ಥರ ಎಲ್ಲ ಇರ್ತಾರೆ. ಖಂಡಿತವಾಗ್ಲೂ ಯಾರೇ ಹೆಲ್ತ್ ಇಶ್ಯೂ ಇರೋ ಲೇಡೀಸ್ಗಳು, ಯಾರೇ ಖಂಡಿತವಾಗ್ಲೂ ಹೆಲ್ತ್ ಇಶ್ಯೂ ಇರೋ ಲೇಡೀಸ್ಗಳು ಮೇಡ್ಗಳ್ನ ಮತ್ತು ವಯಸ್ಸಾಗಿರೋರು ಮತ್ತು ಅಲೋನ್ ಆಗಿರೋರು, ಸಿಂಗಲ್ ಲೇಡಿ ಇರೋರು ಮೇಡ್ಗಳ್ನ ಏಜೆನ್ಸಿ ಮೂಲಕ ಒಂದು ಅಪಾಯಿಂಟ್ ಮಾಡ್ಕೊಳ್ತಿರಲ್ಲ, ತುಂಬ ತುಂಬ ಕೇರ್ಫುಲ್ ಆಗಿರಿ. ಯಾರನ್ನೂ ನಂಬಬಾರ್ದು, ಯಾರ್ಯಾರನ್ನೂ ನಂಬಬಾರ್ದು, ನಮ್ಮ ನೆರಳನ್ನ ಕೂಡ ನಾವು ನಂಬಬಾರ್ದು. ಇವಾಗಿನ ಪ್ರಪಂಚ ಸರಿ ಇಲ್ಲ, ಇವಾಗಿನ ಟೈಮ್ ಸರಿ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದು ಅಲ್ಲ, ಅವಳು ಏನು ಮಾಡಿದ್ದಾಳೆ ಟಿ ವಿ ನೈನಲ್ಲೇ ನೋಡಿದ್ರಲ್ವ, ಯಾವುದದು ಚಿವುವ ಚಿವುವ ಎರಡು ಮರಿಗಳ್ನ ಲಿಫ್ಟಲ್ಲಿ ಕರ್ಕೊಂಡು ಹೋಗಿ ಬಟ್ಟೆ ಒಗ್ದಂಗೆ ಒಗ್ದಾಕ್ಬಿಟ್ಟು, ಪಾಪ ಅದು ಎಷ್ಟು ಇನ್ನೋಸೆಂಟು, ನನಗಂತೂ ಕರಳು ಕಿತ್ಕೊಂಬಂದ್ಬಿಡುತ್ತೆ. ಹೆಂಗೆ ಒಂದು ಪ್ರಾಣಿನ ಸಾಯ್ಸೋಕ್ಕೆ ಮನ್ಸು ಬರುತ್ತೆ, ಕಣ್ಣಲ್ಲಿ ನೀರೇ ಬರುತ್ತೆ ನನಗೆ. ತುಂಬ ಬೇಜಾರು ಆಯಿತು ಆ ಸುದ್ದಿ ಕೇಳಿ. ಪಾಪ ಅವರು ಟ್ವೆಂಟಿ ಫೈವ್ ತೌಸಂಡ್ ಕೊಟ್ಟು ಅಪಾಯಿಂಟ್ ಮಾಡಿ, ನಾನು ಅಂದ್ಕೊಂಡೆ ನನ್ನಾದರೂ ಕರೆದಿದ್ರೆ ನಾನೇ ಬರ್ತಿದ್ನಲ್ಲ ಅಂತ ನಾನು ನ್ಯೂಸ್ ನೋಡಿ ನಾನು ಅಂದ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಯಾರಿಗೆ ಪೆಟ್ಸ್ ಅಂದರೆ ಲವ್ ಇರುತ್ತೋ, ಪ್ಯಾಷನ್ ಇರುತ್ತೋ ಅಂಥವ್ರು ಪೆಟ್ಸ್ನ ನೋಡ್ಕೋಬೋದು. ಯಾರಿಗೆ ಎಲ್ಡರ್ಸ್ನ ಕೇರ್ ಮಾಡೋದು ಒಂದು ಪ್ಯಾಷನ್ ಇರುತ್ತೋ ಅಂಥವ್ರು ಹೋಗಿ ಒಂದು ಎಲ್ಡರ್ಸ್ಗೆ ಎಲ್ಲ ನರ್ಸಿಂಗು ಟೇಕ್ ಕೇರು ಆ ಥರ ಮಾಡೋದಕ್ಕೆ ಸುಮ್ಮನೆ ಸ್ಯಾಲ್ರಿ ಬರುತ್ತೆ ಅಂತ ಹೋಗಿ ಸೇರ್ಕೊಳ್ಳೋದು, ಅಲ್ಲಿರೋರನ್ನ ಕೊಲೆ ಮಾಡಿ ಅಲ್ಲಿರೋ ಅವ್ರನ್ನ ಯಾರು ಎಲ್ಡರ್ ಒಂದು ಲೇಡಿ ಸಿಂಗಲ್ ಲೇಡಿ ಇರ್ತಾರೆ ಅವ್ರ ಆಸ್ತಿನ ಲಪ್ಟಾಯಿಸೋದು, ಕೋಟಿಗಟ್ಟಲೆ ಆಸ್ತಿ ಕೆಲಸದವಳ ಹೆಸರಲ್ಲಿ ಬರೆದಿದ್ದಾರಂತೆ, ಆದ್ರೂ ಅವಳ ಮ ಅವ್ರ ಮನೆಯಲ್ಲಿರೋದು ಎಲ್ಲ ಗೋಲ್ಡ್ ತೊಗೊಂಡು ಹೋಗಿದ್ದಾಳಂತೆ. ಇವ್ರು ನೋಡಿ, ಇವಳು ಯಾರೋ ನೋಡಿದ್ರೆ ನಾಯಿನ ಸಾಯಿಸಿದ್ದಾಳೆ, ಇನ್ಯಾರೋ ನೋಡಿದ್ರೆ ಇನ್ನೇನೋ ಕಳ್ತನ ಮಾಡಿರ್ತಾರೆ, ಈ ಓನರ್ನೇ ಕೊಲೆ ಮಾಡಿರ್ತಾರೆ, ಏನೇನೇನೇನೇನೋ ಇರುತ್ತೆ. ಸೊ ಅದಕ್ಕೆ ಮೇಡ್ಗಳನ್ನ ಅಪಾಯಿಂಟ್ ಮಾಡ್ಕೊಳ್ಳೋ ಫಸ್ಟ್ ಬಿಫೋರು ತುಂಬ ತುಂಬ ತುಂಬಾ ಹುಷಾರಾಗಿರಿ. ಎಷ್ಟು ಸಾಧ್ಯನೋ ಎಲ್ಲ ಕಡೆ ಮನೆಯಲ್ಲಿನೂ ಒಂದು ಕುಕ್ ಇದ್ದಾರೆ ಅಂದರೆ ಸಿ ಸಿ ಕ್ಯಾಮ್ರಾ ಕಿಚನಲ್ಲಿ ಕೂಡ ಈವನ್ ನೀವು ಸಿ ಸಿ ಕ್ಯಾಮ್ರಾ ಹಾಕಿರಿ, ಅವ್ರು ಎಲ್ಲೋದ್ರೂ ಸಿ ಸಿ ಕ್ಯಾಮ್ರಾ ಇರಲೇಬೇಕು. ಅವ್ರನ್ನ ಅಷ್ಟು ನೀವು ಅವ್ರ ಮೇಲೆ ನಿಗಾ ಇಡಬೇಕು, ಕಣ್ಣು ಇಡಬೇಕು. ಎಲ್ಲರೂ ಚೆನ್ನಾಗಿ ಮದುವೆ ಆಗಿರ್ತಾರೆ, ಹನ್ನೊಂದು ತಿಂಗಳಿಗೆ ಹೆಂಡ್ತಿನ ಸಾಯಿಸ್ಬಿಡ್ತಾರೆ ಇಂಜೆಕ್ಷನ್ ಕೊಟ್ಬಿಟ್ಟು. ಚೆನ್ನಾಗೇ ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ, ಒಳ್ಳೆಯವರಿದ್ರು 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 ಒಳ್ಳೆಯವರೇ ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬಿಡ್ತಾರೆ. ಯಾರು ನಂಬೋದು, ಯಾರನ್ನ ಬಿಡೋದು? ಪ್ರಪಂಚ ತುಂಬ ವಿಚಿತ್ರವಾಗಿದೆ ಅಲ್ವಾ? ತುಂಬ ತುಂಬಾ ಟ್ರ್ಯಾಕು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ತಾ ಇದೆ. ಸೊ ಅದಕ್ಕೆ ನಾನಂತೂ ಯಾರನ್ನೂ ಬಿಲೀವ್ ಮಾಡಲ್ಲ. ನನ್ನ ಶೇಡ್, ನನ್ನ ನೆರಳನ್ನ ಕೂಡ ನಾನು ಬಿಲೀವ್ ಮಾಡಲ್ಲ. ನನಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ನಾನು ಅನುಭವಿಸಿರೋದ್ರಿಂದ ತುಂಬ ತುಂಬಾ ನಾನು ಯಾರನ್ನೂ ಬಿಲೀವ್ ಮಾಡೋಕ್ಕೆ ಹೋಗಲ್ಲ. ತುಂಬಾ ನಾನು ಡೀಪಾಗಿ ಬಿಹೈಂಡ್ the scene, behind ಅವ್ರು ಮಾತಾಡೋದ್ರ ಹಿಂದೆ ಅವ್ರು ಎಲ್ಲನೂ ನನ್ನ ಮಾತು ಎಲ್ಲ ಗೊತ್ತಾಗ್ಬಿಡುತ್ತೆ ನನಗೆ. ಸ ಒಂದು ಇಂಟ್ಯೂಷನ್ ಅಂತಾರಲ್ಲ, ಅದ್ರಲ್ಲಿ ನಂಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ, ಇವ್ರು ಈ ಥರನೇ, ಇವ್ರು ಈ ಥರನೇ ಅಂತ ಹಿಂಗೇನೆ ಅಂದ್ಬಿಟ್ಟು. ನಾನು ನನಗೆ ನಿನ್ನೆ ಡಾಕ್ಟ್ರು, ನಾನು ವ್ಯಾಕ್ಸಿನ್ ಕೊಡ್ಸೋಕೆ ಹೋಗಿದ್ದೆ. ಚೋಟಿ, ಚೋಟಿ ಬಾ. ನಮ್ಮ ಚೋಟಿಗೆ ಮತ್ತು ಈಶಾನಿಗೆ ವ್ಯಾಕ್ಸಿನ್ ಕೊಡ್ಸೋಕೆ ಹೋಗಿದ್ದೆ. ಅದಕ್ಕೆ ಡಾಕ್ಟ್ರು ಕೇಳಿದ್ರು, ಎಷ್ಟು ಪಪ್ಪೀಸ್ ಬಂದಿತ್ತು, ಮರಿಗಳು ಹಾಕಿತ್ತು. ಏಳು ಪಪ್ಪೀಸ್ನ ನಾನೇ ನೋಡಿಕೊಂಡೆ ಡಾಕ್ಟ್ರೇ, ಫಿಫ್ಟಿ ಸಿಕ್ಸ್ ಡೇಸ್ವರೆಗೂ, ಫಿಫ್ಟಿ ಸೆವೆನ್ ಡೇಸ್ವರೆಗೂ ನಾನೇ ನೋಡಿಕೊಂಡೆ. ಈ ಥರ ಎಲ್ಲ ತುಂಬ ಹಾರ್ಡ್ ವರ್ಕ್ ಇತ್ತು ಹಿಂಗೆಲ್ಲ ಅಂತ ಹೇಳ್ದೆ, ಅವ್ರಿಗೆಲ್ಲನೂ ಎಕ್ಸ್ಪ್ಲೇನ್ ಮಾಡಿದೆ. ಅದಕ್ಕೆ ಅವರು ಯಾಕೆ ನಿಮ್ಮ ಮನೇಲಿ ಮೇಡ್ ಇಲ್ವಾ, ಹೆಲ್ಪರ್ ಇಲ್ವಾ, ಹಂಗೆ ಹಿಂಗೆ ಅಂತ ಕೇಳಿದರು. ನಾನು ಯಾರನ್ನೂ ಬಿಲೀವ್ ಮಾಡಲ್ಲ, ಇವು ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿದ್ದೀನಿ, ಯಾರನ್ನೂ ನಾನು ಯಾವುದಕ್ಕೂ ಬಿಲೀವ್ ಮಾಡಲ್ಲ, ಲೇಟ್ ಆದರೂ ಪರವಾಗಿಲ್ಲ, ನಮ್ಮ ಮನೆ ಕೆಲಸ ನಾನು ಮಾಡ್ಕೊಳ್ತೀನಿ ಅನ್ನೋದೊಂದು. ಆಮೇಲೆ ಇವಾಗ ಓನ್ ಹೌಸ್ ಆದರೆ ನಾವು ಸಿ ಸಿ ಕ್ಯಾಮ್ರಾಗಳ್ನ ಹಾಕ್ಸ್ಕೊಳ್ಬೋದು. ರೆಂಟ್ ಹೌಸ್ಗಳು, ಫ್ಲ್ಯಾಟ್ಗಳು ಇದ್ದಾಗ own flat, own apartment flat ಇದ್ರೂ ಸಿ ಸಿ ಕ್ಯಾಮ್ರಾ ಹಾಕಿಸ್ಕೊಳ್ಬೋದು. ಆದರೆ ಈ ಥರ ನಾವು ರೆಂಟ್ ಹೌಸಲ್ಲಿ ಇದ್ದೀವಿ ಅಂದಾಗ ಅದೆಲ್ಲ ಆಗಲ್ವಲ್ಲ, ಸಾಧ್ಯ ಆಗಲ್ಲ. ಬೇಕು ಅಂದರೆ ಇವಾಗ ಹೆಲ್ಪರ್ನ ಒಬ್ಬರನ್ನ ನಾನು ಅಪಾಯಿಂಟ್ ಮಾಡ್ಕೊಳ್ಬೋದು, ಇಲ್ಲೇ ಲೋಕಲ್ ಓಡಾಡೋರು ಯಾರಾದರೂ ಇದ್ದರೆ. ಯಾವ್ರು ಅವ್ರು ಮಾಡೋದು ನಮಗೆ ಅವ್ರ ಟೈಮಿಂಗು, ಅವ್ರ ರಜೆಗಳು ಹಾಕೋದು, ಅವ್ರ ನೆಪಗಳು, ಯಪ್ಪ ಬೇಡವೇ ಬೇಡ ನಮಗೆ. ನಾನು ಅರ್ಧ ಗಂಟೆ ಬೆಳಗ್ಗೆ ಮಾಡೋ ಕೆಲಸ ಬೇಕಂದರೆ ಸಾಯಂಕಾಲ ಮಾ ಮಧ್ಯಾಹ್ನ ಮಾಡಿದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ನಮ್ಮನೆ ಕೆಲಸ ನಾನು ಮಾಡಿಕೊಂಡು ಹೆಂಗೋ ಇದ್ದೀನಿ. ಅದೇ ಸ್ವಲ್ಪ ಸೇವಿಂಗ್ ಆದರೆ ಏನಕ್ಕನ ಆಗುತ್ತೆ ಬಿಡು ಅನ್ನೋದೊಂದು. ಇನ್ನೊಂದು ಅವ್ರು ಕೇರ್ಲೆಸ್ಸಾಗಿ ಕೆಲಸ ಮಾಡೋದು ಅದೊಂದು ಇಷ್ಟ ಆಗಲ್ಲ. ಇನ್ನು ಏಜೆನ್ಸಿ ಮೂಲಕ ಅಂತೂ ನಾನು ಯಾರನ್ನೂ ಅಪಾಯಿಂಟ್ ಮಾಡ್ಕೊಳ್ಳಲ್ಲ. ಅವ್ರ ಡಾಕ್ಟ್ರು ಕೂಡ ತುಂಬ ಖುಷಿ ಪಡ್ತಾಯಿದ್ರು. ನಾನು ಹೇಳಿದೆ, ಡಾಕ್ಟ್ರು ನೋಡಲಿಲ್ವ ಟಿ ವಿನಲ್ಲಿ ನಾಯಿ ಮರಿನ ಹೆಂಗೆ ಬ ಸಾಯಿಸ್ಬಿಟ್ಟಿದ್ದಾಳೆ, ಈ ಥರ ಜನ ಇರ್ತಾರೆ, ನಾವು ಮಕ್ಳ ಥರ ಸಾಕಿರ್ತೀವಿ, ಎಷ್ಟೊಂದೆಲ್ಲ ದುಡ್ಡು ಅನ್ನೋದು ಮುಖ್ಯ ಅಲ್ಲ, ಪ್ರೀತಿ ವಿಶ್ವಾಸ ನಾವು ಎಷ್ಟು ಕೊಟ್ಟಿರ್ತೀವಿ ಮರಿಗಳಿಗೆ ಅಂತ ನಾನು ಹೇಳಿದೆ. ಹೌದು ನೀವು ಹೇಳೋದು ನಿಜ ಅಂತ ಅಂದ್ರೆ ಅವ್ರು ತುಂಬ ಖುಷಿಪಟ್ಟರು. ಏಳು ಮರಿಗಳ್ನ ನಾನು ಒಬ್ಬಳೇ ಅಲೋನಾಗಿ ಇದ್ಕೊಂಡು ಎಲ್ಲ take care, nursing take care, potty ಸುಸು clean ಮಾಡೋದು, ಮನೆ ಕ್ಲೀನ್ ಮಾಡೋದು, ಅಡುಗೆಗಳು ಮಾಡ್ಕೊಳ್ಳೋದು, ಅವಕ್ಕೆ ಹುಟ್ಟಿದಾಗಿಂದ ತುಂಬ ಕೆಲಸ ಇರುತ್ತೆ. ಒಂದು ಒಂದು ನಾಯಿ ಮನೆಯಲ್ಲಿ ಮರಿ ಹಾಕಿದೆ, ಏಳು ಮರಿ ಇದ್ದಾವೆ ಅಂದರೆ ಅದಕ್ಕೆ ಫಸ್ಟ್ ಡೆಲಿವರಿ, ಅದಕ್ಕೆ ಏನು ಹಾಲು ಕುಡ್ಸೋದು ಗೊತ್ತಿರಲ್ಲ, ಯಾವ್ದು ಹಾಲು ಕುಡಿತು, ಯಾವ್ದು ಬಿಡ್ತು, ಯಾವುದು ಜಾಸ್ತಿ ಕುಡಿತು, ಯಾವ್ದು ಕಡಿಮೆ ಕುಡಿತು, ಯಾವ್ದು ವೀಕ್ ಇದೆ, ಎಲ್ಲ ತುಂಬ ನಾವು ಗಮನಿಸಬೇಕಾಗತ್ತೆ. ಒಂದು ಪೆಟ್ ಡಾಕ್ಟರ್ ಥರ ನಾವು ಎಲ್ಲನೂ ಗಮನಿಸ್ಕೊಂಡು, ಅದು ಪ್ಯಾಷನ್ ಇರಬೇಕು, ಇಂಟ್ರೆಸ್ಟ್ ಇರಬೇಕು, ಪ್ರೀತಿ ಇರಬೇಕು ಪ್ರಾಣಿಗಳ ಮೇಲೆ. ಸುಮ್ಮನೆ ತಂದೆ ಎಲ್ಲೋ ಒಂದು ಮೂಲೆಯಲ್ಲಿ ಬಿಸಾಕಿದೆ, ಏನೋ ಒಂದು ಹಾಕಿದೆ, ಯಾವಾಗ ಇಷ್ಟ ಬಂದಾಗ ಮುದ್ದು ಮಾಡಿದೆ, ಒಂದು ಮೂಲೆಯಲ್ಲಿ ಬಿಸಾಕಿದೆ ಅಂತಂದರೆ ಆಗಲ್ಲ. ನಾನು ನನ್ನ ನಾನು ತಲೆ ಬಾಚ್ಕೊತೀನಿ ಇಲ್ವಾ ಗೊತ್ತಿಲ್ಲ, ಆ ಮರಿಗಳ್ನ ಇಟ್ಕೊಂಡು ನಾನು ತಲೆ ಬಾಚ್ಕೊಳ್ಳೋಕೆ ಟೈಮ್ ಇಲ್ಲ. ಎರಡು ಮೂರು ದಿನಕ್ಕೆ ಒಂದು ಸಾರಿ ಬಾಚ್ಕೊಂಡು ಸಿಕ್ಕನೆ ಬಾ ಬಿಡಿಸ್ಕೊಳ್ತಾ ಇರಲಿಲ್ಲ. ಸುಮ್ಮನೆ ಹಿಂಗೆ ಮೇಲ್ಗಡೆ ಮಾಡ್ಕೊಳ್ಳೋದು, ಇಷ್ಟುದ್ದ ಬಂದ್ಬಿಟ್ಟಿತ್ತು ಕೂದಲು.
ಕೂದಲನ್ನ ಬಿಡಿಸ್ತಾನೆ ಇರಲಿಲ್ಲ ನಾನು ಸಿಕ್ಕು. ತಲೆ ಸ್ನಾನ ಮಾಡಿದ್ರೆ ಎಲ್ಲ ಶೀತ ಆಗೋದು, ತಲೆನೋವು ಬರೋದು, ಒಣಗಿಸ್ಕೊಳ್ತಾ ಇರಲಿಲ್ಲ ಮರಿಗಳು ಹುಟ್ಟಿದಾಗ. ಸೊ ಅವಾಗ ಏನು ಮಾಡಿದೆ, ಹೋಗ್ಬಿಟ್ಟು ಕೂದಲನ್ನ ಕೂಡ ನಾನು ಶಾರ್ಟ್ ಮಾಡಿಸ್ಬಿಟ್ಟೆ, ಕಟ್ ಮಾಡಿಸ್ದೆ. ಅಂದರೆ ಅಷ್ಟೊಂದು ನಾವು ಎಲ್ಲ ಒಂದು ಕೆಲವೊಂದು ಸ್ಯಾಕ್ರಿಫೈಸ್ಗಳು ಮಾಡಬೇಕಾಗುತ್ತೆ. ಇವಾಗೂ ನೋಡಿ, ಇನ್ನೂ ಇನ್ನೂ ನಾನು ತಲೆ ಬಾಚ್ಕೊಂಡಿಲ್ಲ, ಇನ್ನೂ ಮನೆ ಕ್ಲೀನಿಂಗ್ ಅಂತೂ ಇವಾಗ ಮುಗೀತು. ಯಾವಾಗ ಊಟ ಬ್ರೇಕ್ಫಾಸ್ಟ್ ಇನ್ನೂ ಮಾಡಿಲ್ಲ, ಬರೀ ಟೀ ಬ್ರೆಡ್ಡು ತಿಂದಿದ್ದೀನಿ ಅಷ್ಟೇ, ಬ್ರೇಕ್ಫಾಸ್ಟ್ ಮಾಡಿಲ್ಲ. ಒಂದೂವರೆ ಆಯಿತು, ಊಟ ಮಾಡಿಲ್ಲ. ಸೊ ನಾವು ನೋಡಿ ಎಷ್ಟು ಮಗು ಥರ ಇವಳು ಹತ್ತು ನಿಮಿಷ ನನ್ನ ಮುಖ ಕಾಣಿಸಿಲ್ಲ ಅಂದರೆ ಅಳ್ತಾಳೆ ಅಳ್ತಾಳೆ ಅಳ್ತಾಳೆ, ಕುಯ್ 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 ಅಂತ ಅಳ್ತಾಳೆ, ಅಷ್ಟು ಅಳ್ತಾಳೆ, ಅಷ್ಟು ಬೇಜಾರು ಮಾಡ್ಕೊಳ್ತಾಳೆ ತುಂಬ. ಇಲ್ಲೇ ಇರ್ತೀನಿ ನಾನು, ಮನೆಯಲ್ಲೇ ಇರ್ತೀನಿ, ಆ ರೂಮಿಗೆ ಹೋಗಿರ್ತೀನಿ, ಈ ರೂಮಲ್ಲಿ ಇರ್ತೀನಿ, ಅಲ್ಲಿ ಹೋಗಿ ಬಾಲ್ಕನಿಲಿ ಹೋಗಿರ್ತೀನಿ, ಏನಾದರೂ ಕೆಲಸ ಮಾಡ್ತಾ ಇರ್ತೀನಿ. ಇವಳು ಮುಂದೆ ಇವಳು ಹಿಂಗೆ ಇಟ್ಕೊಂಡು ನಾನು ಕೆಲಸ ಮಾಡಬೇಕಂತ ಹೆಂಗ್ರಿ ನಾನು ಇಟ್ಕೊಂಡು ಕೆಲಸ ಮಾಡಲಿ? ಇವಳಿಗೆ ಅಷ್ಟು ಅಟ್ಯಾಚ್ಮೆಂಟ್ ಇದೆ ನೋಡಿರಿ, ಇವಳು ಹೆಂಗಿದ್ದಾಳೆ ನೋಡಿ. ಹಾಂ, ಇಷ್ಟು ನಾವು ಪ್ರೀತಿಯಿಂದ ಇವನ್ನೆಲ್ಲ ಮಕ್ಕಳು, ಮಗುಗಿಂತ ಹೆಚ್ಚು ನಾನು ಬಿಟ್ಟಿರಲ್ಲ ಅಂದರೆ ಇರಲ್ಲ ಇವಳು. ನನ್ನ ಮುಖ, ನನ್ನ ಧ್ವನಿ ಅವಳು ಕಾಣಿಸ್ತಾನೆ ಇರಬೇಕು, ಕೇಳಿಸ್ತಾನೆ ಇರಬೇಕು, ಅಂದರೆ ಅವಳು ಖುಷಿಯಾಗಿರ್ತಾಳೆ. ಒಂದು ಸ್ವಲ್ಪ ಹತ್ತು ನಿಮಿಷ ತರಕಾರಿ ತರಕ್ಕೆ ಹೋಗ್ಬಂದರೆ ಒಳಗಡೆ ಬರ್ತಾ ಬೀಗ ತೆಗೆದು ಬರ್ತಾ ಇದ್ದಂಗೆ ಮುಖ ಎಲ್ಲ ನೆಕ್ತಾಳೆ ಅಂತ ನೆಕ್ ನೆಕ್ತಾಳೆ. ಪ್ರೀತಿ ಅವಳಿಗೆ, ಎಲ್ಲೋಗಿದೆ ಎಲ್ಲೋಗಿದೆ ಅಂತ. ಆ ಪ್ರೀತಿ, ಅವ್ರ ಮನಸ್ಸು, ಅವ್ರ ಹೃದಯ, ದೇವರು ಎಷ್ಟು ಒಳ್ಳೆ ಮನಸ್ಸು ಹೃದಯ ಕೊಟ್ಟಿದ್ದಾನಂದರೆ ತುಂಬ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ. ಮನುಷ್ಯರು ಸ್ವಾರ್ಥಿಗಳು, ನಿಸ್ವಾರ್ಥ ಜೀವ ಅನ್ನೋದು ಅಂದರೆ ಇದು ಒಂದೇ, ಇದು ಒಂದೇ ನಿಸ್ವಾರ್ಥ ಜೀವ. ಅದಕ್ಕೆ ಆ ಥರ ಮಾಡಬಾರ್ದು. ಅದು ಏಳು ಜನ್ಮದ ಕರ್ಮ ಪಾಪ ಅದು. ಅವ್ರಿಗೆ ಅಷ್ಟು ಅಂತಿಂಥ ದೇವರು ನರಕ ತೋರಿಸಲ್ಲ ಅವ್ರಿಗೆ. ಅಷ್ಟು ಕ ಲಾ ಕೂಡ, ಕಾನೂನಲ್ಲಿ ಕೂಡ ಆ ಥರ ಯಾರು ಮೇಡ್ಗಳು ಮಾಡ್ತಾರೆ ಅವ್ರಿಗೆ ಒಂದು ಕಠಿಣವಾದ ಶಿಕ್ಷೆಯನ್ನು ಖಂಡಿತವಾಗ್ಲೂ ಕೊಡಬೇಕು. ಯಾರ್ದೋ ಮನೆಯಲ್ಲಿ ಕಳ್ಳತನ ಮಾಡೋದು, ಯಾರ್ದೋ ಮನೆಯಲ್ಲಿ ಕೊಲೆಗಳು ಮಾಡೋದು, ಮೇಡ್ಗಳು ಏಜೆನ್ಸಿ ಮೂಲಕ ಅಪಾಯಿಂಟ್ ಆಗಿರೋ ಮೇಡ್ಗಳು, ಹೆಲ್ಪರ್ಗಳು, ಡ್ರೈವರ್ಗಳು ಯಾರೇ ಆಗಲಿ ಆ ಥರದ್ದು ಒಂದು ಓನರ್ಗಳಿಗೆ ಮತ್ತು ಓಲ್ಡ್ ಏಜ್ ಆಗಿರೋ ಒಂದು ಸಿಂಗಲ್ ಲೇಡಿ ಇದ್ದರೆ ಅವ್ರಿಗೆ ಆ ಥರ ಅವ್ರ ಮನೇಲಿ ಲೂಟಿ ಮಾಡೋದು, ಕೊಲೆ ಮಾಡೋದು, ಪ್ರಾಣಿಗಳ್ನ ಸಾಯಿಸೋದು, ಈ ಥರದ್ದೆಲ್ಲ ಮಾಡೋ ಒಂದು ಹೆಲ್ಪರ್ ಆಗಿ ಮೇಡ್ಗಳು ಇರ್ತಾರಲ್ಲ, ಕಾನೂನು ಅವ್ರಿಗೆ ಅವ್ರಿಗೆ ಸರಿಯಾಗಿರೋ ಕಠಿಣವಾಗಿರೋ ಶಿಕ್ಷೆನೇ ಮಾಡಬೇಕು ಅಂದರೆ ಬೇರೆಯವ್ರಿಗೆಲ್ಲ ಭಯ ಬರಬೇಕು. ನೋಡಿ, ಏಜೆನ್ಸಿ ಮೂಲಕ ಅಪಾಯಿಂಟ್ ಮಾಡಿಕೊಂಡ್ರು ಅದರಲ್ಲೆಲ್ಲ ಅವ್ರ ಅವ್ರ ಬಗ್ಗೆ ಪ್ರತಿಯೊಂದನ್ನು ಅವ್ರ ಬಯೋಡೇಟಾ ಎಲ್ಲ ತೊಗೊಂಡಿರ್ತಾರೆ, ಎಲ್ಲ ಅವ್ರದ್ದು ಅಡ್ರೆಸ್ ಪ್ರೂಫು ಅದು ಇದು ಅಂತ. ಬಟ್ ಆದ್ರೂ ಅವರು ಈ ಥರ ಎಲ್ಲಿಂದನೂ ಆ ಕಡೆ ಬಿಹಾರ, ಆ ಒಡಿಸ್ಸಾ, ಅಲ್ಲಿ ಇಲ್ಲಿಂದ ಎಲ್ಲಿಂದನೋ ಬಂದು ಈ ಥರ ಕೆಲಸಗಳು ಮಾಡ್ತಾರೆ. ಇವರೆಲ್ಲನೂ ಫ್ಲ್ಯಾಟಲ್ಲಿದ್ದವರು ಮೂವತ್ತು ಸಾವಿರ ಐವತ್ತು ಸಾವಿರ ಎಷ್ಟಂದರೆ ಅಷ್ಟು ಅವ್ರು ಕೇಳಿದಷ್ಟು ಅವ್ರಿಗೆ ಸ್ಯಾಲ್ರಿಗಳ್ನ ಕೊಟ್ಕೊಂಡು ಅವ್ರಿಗೆಲ್ಲ ಒಂದು ರೂಮು ಇರೋದಕ್ಕೆ ಒಂದು ಒಳ್ಳೆಯ ಪಾಶ್ ಆಗಿರೋ ರೂಮು, ಟಿ ವಿ ಅವ್ರಿಗೆಲ್ಲನೂ ಅನುಕೂಲ ಮಾಡಿಕೊಟ್ಟು ಯಾರಿಗಿನ ಕಾಲದಲ್ಲಿ ಅಷ್ಟು ನೋಡ್ಕೊಳ್ತಾರೆ? ಯಾರು ನೋಡ್ಕೊಳ್ತಾರೆ? ಹಾಂ, ಯಾರು ನೋಡ್ಕೊಳ್ಳೋರಿಲ್ಲ ರೀ. ಯಾರು ಮನೆಗೆ ಬನ್ನಿರಿ, ಕಷ್ಟ ಸುಖಕ್ಕೆ ಯಾರೂ ಆಗಲ್ಲ. ಅಂಥದ್ರಲ್ಲಿ ಈ ಹೆಲ್ಪರ್ಗಳಿಗೆ ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ರು ಅವರು ಈ ಥರ ಮಾಡೋದು ಎಲ್ಲರೂ ಇರಲ್ಲ, ಒಳ್ಳೆಯವರು ಇರ್ತಾರೆ. ಒಂದು ಟೈಮಲ್ಲಿ ಒಳ್ಳೆಯವ್ರು ಇರ್ತಾಯಿದ್ರು. ನಮ್ಮ ಮನೇಲೂ ನನಗೆ ಹೆಲ್ಪರ್ಗಳು ಇರ್ತಾಯಿದ್ರು. ಪಾಪ ತುಂಬ ತುಂಬ ಅವ್ರನ್ನ ನಾನು ಪರೀಕ್ಷೆ ಮಾಡಿ ನೋಡ್ತಾ ಇದ್ದೆ, ಅಲ್ಲಲ್ಲೇ ದುಡ್ಡಿಟ್ಟು ನೋಡ್ತಾ ಇದ್ದೆ, ತುಂಬ ನಾನು ಅವ್ರನ್ನ ಪರೀಕ್ಷೆ ಮಾಡ್ತಿದ್ದೆ ಎಲ್ಲದರಲ್ಲೂ. ಆದರೆ ನಮ್ಮನೇಲೇನು ಒನ್ ಒನ್ ಟೂ ಅವರ್ ಮಾತ್ರ ಇದ್ದು ಹೋಗೋರು ಅಷ್ಟೇ. ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಬೆಳಗ್ಗೆಯಿಂದ ಸಾಯಂಕಾಲ ಆ ಥರ ಇಟ್ಕೊಳ್ತಾನೆ ಇರಲಿಲ್ಲ. ಒಂದು ಟೈಮಲ್ಲಿ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೆಲ್ಪರ್ ಯಾವಾಗಲೂ ಇರ್ತಿದ್ರು. ಸೊ ನನ್ನ ಮಗಳು ನನ್ನ ಮಕ್ಕಳು ಟ್ವೆಲ್ತ್ ಬರೋವರೆಗೂ ಹೆಲ್ಪರ್ ಇದ್ದರು ನಮ್ಮ ಮನೆಯಲ್ಲಿ. ಟೂ ಅವರ್ಸ್ ಇರ್ತಾಯಿದ್ರು, ಪಾತ್ರೆ ತೊಳೆಯೋದು, ಮನೆ ಕ್ಲೀನ್ ಮಾಡ್ತಾಯಿದ್ರು. ಅಲ್ಲೇ ಏರಿಯಾ, ಅಲ್ಲೇ ಪಕ್ಕ ಅಕ್ಕಪಕ್ಕ ಇರೋರನ್ನೇ, ಅಲ್ಲೇ ಮನೆ ಇರೋರು, ಫ್ಯಾಮಿಲಿ ಇರೋರು, ಗುರ್ತಿರೋರು ಅವರನ್ನೇ ಬಂದು ಮಾಡಿ ಹೋಗ್ತಾ ಅವ್ರಿಗೊಂದು ಸ್ಯಾಲ್ರಿ ಅಂತ ಹೆಲ್ಪ್ ಆಗ್ತಾಯಿತ್ತು. ನಮ್ಮನೇಲಿ ಊಟ ತಿಂಡಿ ಮಾಡಿಕೊಂಡು ಹಬ್ಬ ಹರಿದಿನ ಅವ್ರಿಗೇನೋ ಒಂದು ಬಾಗ್ನ ಊಟ ತಿಂಡಿ ಎಲ್ಲ ಅವ್ರ ಅವ್ರ ಮಕ್ಕಳಿಗೆ ಅವ್ರಿಗೆ ಎಲ್ಲ ಕರೆದು ಕೊಟ್ಟು ನನ್ನ ಕೈಲಿ ಎಷ್ಟು ಸಾಧ್ಯನೋ ನಾನು ಒಂದು ಅನ್ನದಾನ ಅನ್ನೋದನ್ನು ಮಾಡಿದ್ದೀನಿ ಹೆಲ್ಪರ್ಗಳಿಗೆ ಅಂತ ಹೇಳ್ತೀನಿ. ಸೊ ಎಲ್ಲರೂ ಆ ಥರ ಇರಲ್ಲ, ಯಾರನ್ನು ತಪ್ಪು ತಿಳ್ಕೊಳ್ಬೇಡಿ. ಇವಾಗ ನೀವೇ ನೋಡಿ ಎಷ್ಟು ಟಿ ವಿನಲ್ಲಿ ಈ ಥರದ್ದು ನೋಡಿದ್ರೆ ಭಯ ಆಗುತ್ತೆ. ಅದಕ್ಕೆ ಯಾರು ಏಜೆನ್ಸಿ ಮೂಲಕ ಆಗಲಿ ಯಾರನ್ನೇ ಅಪಾಯಿಂಟ್ ಮಾಡ್ಕೊಂಡ್ರು ಮನೆ ತುಂಬ ಸಿ ಸಿ ಕ್ಯಾಮ್ರಾಗಳು ಹಾಕಿಸಿ, ಕಿಚನಲ್ಲಿ ನೀವು ಹೆಲ್ಪರ್ ಇದ್ದಾರೆ, ಕುಕ್ ಇದ್ದಾರೆ, ಅಡುಗೆ ಭಟ್ರು ಇದ್ದಾರೆ, ಅಡುಗೆ ಮಾಡೋರು ಇದ್ದಾರೆ ಅಂದರೆ ಸಿ ಸಿ ಕ್ಯಾಮ್ರಾ ಖಂಡಿತವಾಗ್ಲೂ ಹಾಕಿಸಿ. ಯಾರನ್ನೂ ಅಷ್ಟೊಂದು ಕಣ್ಣು ಮುಚ್ಚಿಬಿಟ್ಟು ನಂಬಕ್ಕೆ ಹೋಗಬೇಡಿ, ಕಣ್ಣು ಮುಚ್ಚಿ ನಂಬಕ್ಕೆ ಹೋಗಬೇಡಿ. ಒಂದೇ ಒಂದು ಒಂದು ಸಾಸಿವೆ ಕಾಳಿಗಿಂತ ಚಿಕ್ಕದಾಗಿ ನಿಮಗೆ ಡೌಟ್ ಬಂದರೂ ಅದು ಏನನ್ನೋದನ್ನು ಕ್ಲಾರಿಫೈ ಮಾಡ್ಕೊಳ್ಳಿ. ಸುಮ್ಮನೆ ಏ ಆಯ್ತು ಬಿಡು ಹೌದು ಅಂತ ಅಷ್ಟು ಸುಲಭವಾಗಿ ನಂಬಬೇಡಿ ಯಾರನ್ನೂ. ಅಷ್ಟು ಒಳ್ಳೆಯ ಪ್ರಪಂಚ ಇಲ್ಲ ಇವಾಗ. ಎರಡು ಟೂ ಫೇಸಸ್ ಇರೋ ಪ್ರಪಂಚ ಇದು, ಎರಡು ಮುಖ ಇರೋ ಪ್ರಪಂಚ. ಅದಕ್ಕೇ ಸೊ ಹೇಳೋಕ್ಕೆ ಇಷ್ಟಪಡ್ತೀನಿ, ಕಾನೂನು ಅಷ್ಟೇ ಸ್ಟ್ರಿಕ್ಟ್ ಆಗಬೇಕು, ಇದ್ರ ಬಗ್ಗೆ ತುಂಬ ಸ್ಟ್ರಿಕ್ಟ್ ಆಗಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನಮ್ಮ ಮನೆ ಕೆಲಸ ಮುಗೀತು, ಆಮೇಲೆ ಸಿಗ್ತೀನಿ. ಮತ್ತು ನನ್ನ ಬ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ನಾನು ಹೇಳಿದ್ರಲ್ಲಿ ನೀವು ತಪ್ಪು ತಿಳ್ಕೊಳ್ಬೇಡಿ, ಯಾಕೆ ಅಂದರೆ ಒಂದು ಜೀವ ಅನ್ನೋದು ನೋಡಿ, ನಾವು ಒಬ್ಬರಿಗೆ ಬದುಕ್ಸೋಕ್ಕೇನೆ ಆಗಲ್ಲ, ಸತ್ತೋಗಿರೋದಕ್ಕೆ ಬದುಕ್ಸೋಕ್ಕಾಗಲ್ಲ, ಪ್ರಾಣ ಹೋದರೆ ಬದುಕ್ಸೋಕ್ಕಾಗಲ್ಲ. ಒಂದು ಪ್ರಾಣ ಭಗವಂತ ಕೊಟ್ಟಿರ್ತಾನೆ, ಅವ್ರಿಗೆ ಏನಾದರೂ ಒಂದು ಶಿಕ್ಷೆ ಕೊಡ್ಬೋದು, ಅವ್ರನ್ನ ಸುಧಾರ್ಸೋಕ್ಕೆ ಪ್ರಯತ್ನ ಪಡ್ಬೋದು. ಕಾನೂನಿದೆ, ಕಾನೂನು ಮೂಲಕ ಅವ್ರಿಗೆ ಒಂದು ಶಿಕ್ಷೆ ಅನ್ನೋದನ್ನು ಇದು ಮಾಡ್ಬೋದು ಹೊರತಾಗಿ ನಾವೇ ಆಗಲಿ ಯಾವುದನ್ನೇ ನಾವು ನಮ್ಮ ಕೈಗೆ ತೊಗೊಳಕ್ಕೆ ಹೋಗ್ಬಾರ್ದು. ಇನ್ನೊಂದು ಜೀವ, ಮೂಕ ಜೀವಗಳಿಗೆ ಮೂಕ ಜೀವಗಳಿಗಂತೂ ಆ ಥರ ಮಾಡಲೇಬಾರ್ದು. ನೋಡಿ, ಅಬ್ರಾಡ್ ಕಂಟ್ರಿನಲ್ಲೆಲ್ಲ ಎಷ್ಟೊಂದು ಸ್ಟ್ರಿಕ್ಟ್ ಲಾ ಇರುತ್ತೆ ಅಂದ್ರೆ ಮೂಕ ಪ್ರಾಣಿಗಳಿಗೆ ಯಾರಾದರೂ ಏನಾದರೂ ಮಾಡಿದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಲ್ಲೆಲ್ಲ ತುಂಬ ಸ್ಟ್ರಿಕ್ಟ್ ಲಾ ಇರುತ್ತೆ, ಕಾನೂನು ಇರುತ್ತೆ. ಸೊ ಅದಕ್ಕೇ ಮೂಕ ಪ್ರಾಣಿಗಳು ಪಾಪ ಅವೇನು ಮಾಡಿರ್ತವೆ, ಅವಕ್ಕೆ ಅವಕ್ಕೆ ಭಗವಂತ ಜೀವ ಕೊಟ್ಟಿದ್ದಾನೆ, ಆ ಥರ ಮಾಡೋದು ತುಂಬ ಪಾಪ, ಮಹಾಪಾಪದ ಕರ್ಮ. ಅವ್ರಿಗೆಲ್ಲ ಇರಲ್ಲ ಬಿಡಿ, ನಾವು ಅವ್ರಿಗೆಲ್ಲ ಅದೆಲ್ಲ ಏನು ಲೆಕ್ಕ ಇಲ್ಲ ಅವ್ರಿಗೆ, ಅದೊಂಥರ.
ಅದು ಹೇಳೋಕ್ಕಾಗಲ್ಲ, ಆ ಥರ ಮನಸ್ಸು, ವಿಕೃತ ಮನಸ್ಸಿರುತ್ತೆ ಅವ್ರಿಗೆ. ಸೊ ಅದಕ್ಕಾಗಿನೇ ನಾನು ಹೇಳಿದ್ದು, ನಾವು ಒಂದು ಒಂದು ತಾಯಿ ಒಂದು ಜನ್ಮ ಕೊಡೋ ಕೊಡ್ತಾಳೆ, ಒಂದು ತಾಯಿ ಜನ್ಮ ಕೊಡ್ತಾಳೆ, ದೇವರು ಭಗವಂತ ನಮಗೆಲ್ಲ ಜನ್ಮ ಕೊಟ್ಟಿದ್ದಾರೆ. ಸೊ ಯಾರಿಗೂ ಯಾರನ್ನೂ ಯಾವುದೇ ಪ್ರಾಣಿನಾಗಲಿ ಮನುಷ್ಯನಾಗಲಿ ಹಿಂಸೆ ಕೊಟ್ಟು, ಚಿತ್ರಹಿಂಸೆ ಕೊಟ್ಟು ಸಾಯಿಸೋವಂಥ ಅಧಿಕಾರ ಯಾರೂ ಕೊಟ್ಟಿಲ್ಲ, ಯಾರಿಗೆ ಯಾರೂ ಕೊಟ್ಟಿಲ್ಲ. ನಿಮಗೆ ಇರೋಕೆ ಇಷ್ಟ ಇಲ್ವಾ ಬಿಟ್ಬಿಡಿ, ನಿಮ್ಮ ನಿಮಗೆ ಪಾರ್ಟ್ನರು ಇಲ್ಲ ಹೆಂಡತಿ ಇಲ್ಲ ಗಂಡ ಜೊತೆ ಇರೋಕೆ ಇಷ್ಟ ಇಲ್ವಾ ಬಿಟ್ಬಿಡಿ, ಯಾರೇನಾರ ಅಂದ್ಕೊಳ್ಳಿ. ಇಲ್ಲ ನಿಮಗೆ ಪ್ರಾಣಿ ಸಾಕೋದಕ್ಕೆ ಆಗ್ತಾ ಇಲ್ವಾ, ಅದಕ್ಕೆ ಬೇರೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಮನೆಯಲ್ಲೇ ಇರೋ ಯಾರಾದರೂ ರಿಲೇಟಿವ್ಸ್ ಅವ್ರನ್ನೂ ನಂಬೋಕ್ಕಾಗಲ್ಲ, ಯಾರನ್ನೂ ನಂಬೋಕ್ಕಾಗಲ್ಲ. ಸೊ ಯಾವ ಥರ ಸಾಕೊಳ್ತಾರೆ ಏನೋ ಒಂದು ಪ್ಲ್ಯಾನ್ ಅನ್ನೋದು ಕರೆಕ್ಟಾಗಿಲ್ಲ. ಸಿ ಸಿ ಕ್ಯಾಮ್ರಾಗಳ್ನ ಹಾಕ್ಕೊಂಡು ನೋಡ್ಕೊಳ್ಳಿ. ಬಟ್ ಯಾರನ್ನೂ ಯಾವತ್ತೂ ಮೇಡ್ಗಳಾಗಲಿ, ಹೆಲ್ಪರಾಗಲಿ, ಇನ್ನೊಬ್ಬರಾಗಲಿ, ಗಂಡ ಆಗಲಿ, ಹೆಂಡತಿ ಆಗಲಿ, ಪ್ರಾಣಿಗಳ್ನ ತೆಗೆಯುವಂಥ ತಪ್ಪುಗಳನ್ನ ಮಾತ್ರ ಮಾಡಬೇಡಿ. ಯಾಕೆಂದರೆ ಕಾನೂನು ಅನ್ನೋದು ತುಂಬಾ, ಅದು ಹೇಳ್ತಾರಲ್ಲ, ಕಾನೂನಿಗೆ ಹಾತ್ ಲಂಬೆ ಹೋತೆ ಅಂತ. ಸಿಗಾಕೊಂಡ್ರೆ ಅದು ಎಷ್ಟು ಇದು ಅನ್ನೋದು ಅವಮಾನ, ಅದು ಅಷ್ಟು ಅಲ್ಲದೆ ಶಿಕ್ಷೆಗಳು ಎಲ್ಲ ಎಲ್ಲ ಮುಗ್ದೇ ಹೋಯ್ತು. ಸಿಗಾಕೊಂಡ್ರೆ ಅಂತೂ ಮುಗ್ದೇ ಹೋಯ್ತು ಅಷ್ಟೇ. ಆಮೇಲೆ ಬೇಲ್ ಮೇಲೆ ಆಚೆ ಬರ್ತಾರೆ, ಅದು ಇದು ಅಂತ ಹೇಳ್ತಾರೆ. ಏನು ಬಂದರು ಏನು ಮಾಡಿದ್ರು ಅಷ್ಟೇ. ಸೊ ಯಾರನ್ನು ಯಾರು ಸಾಯಿಸೋ ಅಧಿಕಾರ ಯಾರಿಗೂ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನಮ್ಮ ಚೋಟಿ ನಮ್ಮ ಚೋಟಿ ನೋಡ್ರಿ ಎಷ್ಟು ಕ್ಯೂಟಾಗಿದೆ ಇದು ನಮ್ಮ ಚೋಟಿ. ಇದು ನಾನು ಬಿಟ್ಟಿರಲ್ಲ ಇದು, ಅಲ್ಲ ಚಿನ್ನ ಬಂಗಾರ. ನಿಜನಾ? ನಿಜ ಬಂದೈತೆ, ನಿಜ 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 ಬಂದಿದೆ ಅದಕ್ಕೆ ನಿಜ. ನಿಜ ಮಾಡಮ್ಮ, ನಿಜ ಮಾಡು.